ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವಾಗ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತಿಂಡಿ ಆಯಿತು, ತಿಂಡಿ ಮಾಡ್ಕೊಂಡು ತಿಂದಾಯಿತು. ಸೊ ಇವಾಗ ಅಡುಗೆ ಮಾಡೋಣ ಅಂತ, ಸೊಪ್ಪಿನ ಸಾರು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸೊಪ್ಪಿನ ಸಾರು ಸೊಪ್ಪೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇವಾಗ ಖಾರಕ್ಕೆ ಹಾಕೋಬೇಕು ಫ್ರೆಂಡ್ಸ್. ನನ್ನ ಮಗಳಿಗೆ ಕೋಪ ಬಂದೈತೆ, ತಗ್ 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 ತೆಗ್ದು ಎಲ್ಲ ಎಸಿತಿದ್ದಾಳೆ ಫ್ರೆಂಡ್ಸ್. ಯಾಕೆ ಮುತ್ತಮ್ಮ, ಏನಕ್ಕೆ ನಿಂಗೆ ಕೋಪ? ನೋಡಿ ಫ್ರೆಂಡ್ಸ್, ಅವಳೆಲ್ಲ ಫುಲ್ ತಗ್ ತಗ್ ಎಸಿತಾ ಇರ್ತಾಳೆ. ನನ್ನ ಮನೆ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಅದೇ ಆಗಿದೆ ಇವಳು ಹುಡ್ತಾಗಿಂದನೂ. ಅದೇ ಇವಳಿಗೆ ಕೈಕಾಲು ಬಂದಾಗಿಂದೆ ಅಂತ ಫುಲ್ ಕೇಳಂಗೆ ಇಲ್ಲ ಫ್ರೆಂಡ್ಸ್. ಫುಲ್ ಡಮ್ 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 ಅನ್ನಿಸ್ತಾನೆ ಇರ್ತಾಳೆ. ಓಕೆ ಫ್ರೆಂಡ್ಸ್, ಬನ್ನಿ ಖಾರಕ್ಕೆಲ್ಲ ಹಾಕೊಂಡು ಫುಲ್ ಇವತ್ತು ಮನೆ ಕ್ಲೀನ್ ಮಾಡಬೇಕು. ನಾಳೆ ಎಲ್ಲಿಗೆ ಹೋಗ್ತಿದ್ದೀನಿ, ಎಲ್ಲಿಗೆ ಅಂತ ಗೊತ್ತಾಗುತ್ತೆ ನಿಮಗೆ, ವಿಡಿಯೋ ಮಾಡ್ತೀನಿ. ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಎರಡು ಕಡೆ ಇದೆ, ಊರಿಗೆ ಹೋಗ್ಬೇಕು ಒಂದು ಕಡೆ, ಒಂದು ಕಡೆ ಅಲ್ಲಿಗೆ ಹೋಗಬೇಕು. ಬಟ್ ಇವತ್ತೇ ಊರಿಗೆ ಹೋಗ್ಬೇಕಿತ್ತು, ಬಟ್ ಹೋಗಲಿಲ್ಲ. ಇವತ್ತು ಹೋಗ್ಬೇಕಿತ್ತು. ಇವತ್ತು ಊರು ಹೋಗಿದ್ದಿದ್ರೆ ಊರಲ್ಲಿ ವ್ಲಾಗ್ ಮಾಡ್ತಿದ್ದೆ. ಬಟ್ ಊರಿಗೂ ಹೋಗ್ತೀನಿ ವೀಕಲ್ಲಿ, ಬಟ್ ಯಾವಾಗ ಅಂತ ಹೇಳ್ತೀನಿ. ಬಟ್ ಯಾವಾಗ ಅಂತ ನನಗೆ ಕನ್ಫರ್ಮ್ ಇಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಎಲ್ಲ ಕಟ್ ಮಾಡ್ಕೊಂಡು sambar ಮಾಡಿಬಿಡೋಣ. ಟೈಮ್ ಆಗಿಬಿಡುತ್ತೆ, ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು. ಮುದ್ದೆ ತಿಂತೀಯಾ ಅನ್ನ ತಿಂತೀಯಾ? ಮುದ್ದೆ ಮಾಡ್ಲಾ ಅನ್ನ ಮಾಡ್ಲಾ? ಮುದ್ದೆ ಮಾಡಿಕೊಟ್ರೆ ಫ್ರೆಂಡ್ಸ್ ಇಷ್ಟಪ್ಪ ಕೊಟ್ರೆ ಅದನ್ನು ತಿನ್ನೋಕೆ ಒಂದು ಗಂಟೆ ಬೇಕು ಫ್ರೆಂಡ್ಸ್. ಅದ್ರ ಬದಲು ಅನ್ನ ತಿನ್ನಿಸ್ಬೋದು ಅಂತ ಅನ್ನಿಸ್ಬಿಡುತ್ತೆ ನನಗೆ. ಆ ರೇಂಜಿಗೆ ಮಾಡ್ತಾಳೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಎಲ್ಲ ಕಟ್ ಮಾಡ್ಕೊಳ್ಳೋಣ ಬನ್ನಿ, ಟೈಮ್ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಸೊಪ್ಪಿನ ಸಾರು ಇವತ್ತು ಮಸೊಪ್ಪು ಸಾರು ಮಾಡೋಣ ಅಂತಿದ್ದೀನಿ. ಅದೇ ಹಿಂಗೆ ಮಸ್ತ್ ಬಿಟ್ಟು ಮಾಡ್ತಾರಲ್ಲ, ನಾನು ಒಂದು ಸಾರು ಮಾಡಿದ್ದೀನಿ, ಬಸ್ಸಾರು ಮಾಡಿದ್ದೀನಿ. ಮಸೊಪ್ಪು ಥರ ಯಾವತ್ತೂ sambar ಮಾಡಿಲ್ಲ ಫ್ರೆಂಡ್ಸ್ ನಾನು. ಸೊ ಹಂಗಾಗಿ ಮಸೊಪ್ಪು ಥರ sambar ಮಾಡೋಣ ಬನ್ನಿ, ಎಲ್ಲ ಕಟ್ ಮಾಡ್ಕೊಳ್ಳೋಣ. ಎಲ್ಲ ಕಟ್ ಮಾಡಿ ಕವರ್ಗೆ ಹಾಕಿಟ್ಟಿದ್ದೆ, ಅದನ್ನು ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಸೊ ಅವತ್ತು ತೊಗೊಂಡಿದ್ನಲ್ಲ, ಇವತ್ತು ನನ್ನ ಮಗಳು ತೆಗ್ದು ತೆಗ್ದು ಹಾಕ್ತಿದ್ದಾಳೆ. ನಾನಿಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಮಸೊಪ್ಪು ಮಾಡೋಣ ಅಂತ. ಮುದ್ದು, ಏನು ಮಾಡ್ತಿದ್ದೀರಾ? ಹಾಂ, ಏನು ಮಾಡ್ತಿದ್ಯಪ್ಪ? ಏನಾಯಿತು? What happen? Okay ಬನ್ನಿ ಫ್ರೆಂಡ್ಸ್, ಇದೆಲ್ಲ ಕಟ್ ಮಾಡ್ಕೊಳ್ಳೋಣ. ಖಾರಕ್ಕೆಲ್ಲ ಹಾಕೋಬೇಕು. ಎಲ್ಲ ಹಾಕೊಂಡು ನನ್ನ ಮಗಳು ಹೆಲ್ಪ್ ಮಾಡ್ತಾಳೆ. ಬೇಗ ಪಟ ಪಟ ಅಂತ ಅಡುಗೆ ಮಾಡೋಣ. ಬನ್ನಿ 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 ಜನರೇ, ಬನ್ನಿ ಬನ್ನಿ ಜನರೇ. ವಾ, ಏನು ಕಿರ್ಚರ್ ನೀನು? ಥರ ಬೇಳೆ, ಅದೇ ತಗರಿ ಬೇಳೆ ಮತ್ತು ಕೆಂಪು ಬೇಳೆ ಎರಡೂ ಹಾಕಿದ್ದೀನಿ. ಇಲ್ಲಿ ಸೊಪ್ಪು ವಾಶ್ ಮಾಡಿಟ್ಟಿದ್ದೀನಿ. ಕುಕ್ಕರ್ಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಬೇಯಕ್ಕೆ. ನೋಡಿ ಫ್ರೆಂಡ್ಸ್, ಬೇಳೆ ಹಾಕಿದ್ದೀನಿ, ಸೊಪ್ಪು ಮತ್ತು ಒಂದು ಟೊಮೊಟೊ, ಆಮೇಲೆ ಒಂದು ಈರುಳ್ಳಿ,
ಅನ್ನು
ಈರುಳ್ಳಿ, ಆಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸಾಕು ಸಾಕು ಟೊಮೊಟೊ, ಆಮೇಲೆ ಸ್ವಲ್ಪ ಜೀರಿಗೆ,
ಈರುಳ್ಳಿ, ಬೆಳ್ಳುಳ್ಳಿ, ಚಪ್ಪಗೆ,
ಆಮೇಲೆ ಉಪ್ಪು ಹಾಕ್ಬಿಟ್ಟು ಬೇಯಕ್ಕಿಟ್ಟು ಒಂದು 2-3 ವಿಷಲ್ ಹಾಕಿಸ್ಕೊಳ್ಳೋದು ಫ್ರೆಂಡ್ಸ್. ಬನ್ನಿ ವಿಷಲ್ ಹಾಕಿಸ್ಕೊಳ್ಳೋಣ, ಬೇಯಕ್ಕೆ ಇಡೋಣ, ಟೈಮ್ ಆಗ್ಬಿಡ್ತು. ಖಾರ ಪುಡಿ, sambar ಪುಡಿ, ಕಾಯಿ, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ ಇದನ್ನು ಹಾಕೊಂಡು ಜುಯ್ ಅಂತ ರುಬ್ತಾ ಇರೋದೆ. ಹೆಂಗವ ರುಬ್ಬೋದು?
ಜಿ
ಜುಯ್ ಅಂತ ಜುಯ್ ಅಂತ ರುಬ್ಬೋಣ ಬನ್ನಿ. ಜುಯ್ ಅಂತ ಖಾರ ರುಬ್ಬಾಯ್ತಲ್ವ ನವ? ಗಮ್ಮಂತೈತಾ? ಗಮ್ಮಂತೈತಾ? ಹ್ಞೂ ಓಕೆ. ಅದು ವಿಷಲ್ ಆಗಲಿ ಕುಕ್ಕರು, ಒಂದು 3 ವಿಷಲ್ ಆಗಿದ ತಕ್ಷಣ ಆಮೇಲೆ ಒಗ್ಗರಣೆ ಹಾಕೋಣ ಸ್ವಲ್ಪ ಮಸ್ತ್ಬಿಟ್ಟು. ಓಕೆ, ಅಷ್ಟೊತ್ತಿಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಬರವ. ನೋಡಿ ಫ್ರೆಂಡ್ಸ್, ಮನೆ ಯಾವ ಥರ ಇದೆ, ಫುಲ್ ಎಲ್ಲ ಅಲ್ಲಲ್ಲ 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 ಅಲ್ಲಲ್ಲಿ ಎಲ್ಲ ಥರನೂ ನನ್ನ ಮಗಳು ಎಲ್ಲಿ ಬಿಡ್ತಾಳೆ, ಎಲ್ಲ ಥರನೂ ಇದಾಗಿದೆ. ಬನ್ನಿ ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ಮಗಳೇ ನೀನು ನೋಡಿ ಫ್ರೆಂಡ್ಸ್, ನಂಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಿಲ್ಲ. ಹಾಕೊಬೋದು ಕೊಡೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಫುಲ್ ಬರೀ ಕಾಪಿ ಕೆಲಸ. ಯಾವ ಊರು ನಿಂದು?
ಬೆಂಗಳೂರು.
ಬೆಂಗಳೂರು. ಓ ಸಾರಿ ಫ್ರೆಂಡ್ಸ್, ಬೆಂಗಳೂರು. ಆಮೇಲೆ ನಿಮ್ಮ ಅಮ್ಮ ಹೆಸರೇನು? ಅಮ್ಮ ಹೆಸರು ರಾಣಿ.
ರಾಣಿ.
ಮಾಮ ಅನ್ನಲ್ವ ನೀನ? ಕಳ ರಾಣಿ ಅಂತ. ನನ್ನ ಮುದ್ದು ಮಗಳಾರು ನೀನು.
ನಾನು.
ನೀನು ಸುಮ್ಮನೆ ಎಲ್ಲಿ ಎಲ್ಲಿಗ್ಲ ಹತ್ತಿರ ನೀನು? ಅಯ್ಯೋ ಇವಳ ಕಾಲ್ ತೆಗಿ. ನೋಡಿ ಫ್ರೆಂಡ್ಸ್, ಇಲ್ಲಿ ತೆಗಿ ಕಾಲು. ಮುದ್ದು ಇಳಿ ಪ್ಲೀಸ್, ಮುದ್ದು ಇಳಿ. ಅಯ್ಯಪ್ಪ ಕೊಂದು ಫ್ರೆಂಡ್ಸ್, ಹಿಂಗೆ ಆಡ್ತಾನೆ ಇರ್ತಾಳೆ. ಬನ್ನಿ ಹುಡುಕ್ತಾನೆ, ಆಡ್ತಾನೆ ಇರ್ತಾಳೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳ ಹೆಂಗ್ ಕಿತಾಪತಿ ಮಾಡ್ತಾವಳೆ ಅಂತ. ಏಯ್ ಫ್ರೆಂಡ್ಸ್, ನಾನು ವಿಡಿಯೋ ಮಾಡ್ತಿದ್ರೆ ಇಲ್ಲ ಫೋನ್ ಕಿತ್ಕೊಳಕ್ ಬರ್ತಾಳೆ ಸ್ಟಿಕ್ನ, ಇಲ್ಲ ಅವಳೆ ಬಂದು ನೋಡಿರ್ಲಿಲ್ಲ ನನ್ನ ಜೊತೆ ಹೆಂಗ್ ಕಿತಾಪತಿ ಮಾಡ್ತಾಳೆ ಅಂತ. ಬರೀ ಇದೇ ಇಟ್ಕೊಂಡು ಇಟ್ಕೊಂಡು ವಿಡಿಯೋ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ ಇತ್ತೀಚೆಗೆ. ಫುಲ್ ಬರೀ ಕಪ್ಪೆ, ಬರೀ ಕಪ್ಪೆ ಕೆಲಸನೇ ಫ್ರೆಂಡ್ಸ್. ಇವಾಗ ಅಲ್ಲಿಂದ ನೆಗಿತಾವಳೆ ಫೋನ್ ಕಿತ್ಕೊಳಕ್ಕೆ ಫ್ರೆಂಡ್ಸ್, ಕೆಳಗಡೆಯಿಂದ ಜಂಪ್ ಮಾಡ್ತಾವಳೆ. ಓಕೆ ಫ್ರೆಂಡ್ಸ್, ಬನ್ನಿ ಮನೆ ಕ್ಲೀನ್ ಮಾಡ್ಕೊಂಡು ಅಷ್ಟು ವಿಶಾಲ ಆಗೋತ್ತಿಗೆ ಮನೆ ನೋಡೋಕೈತಿಲ್ಲ ಫುಲ್. ಇವತ್ತೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಅಷ್ಟೊತ್ತಿಗೆ ವಿಶಾಲ ಆದರೆ sambar ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಳು ನಂಬ್ಕೊಂಡ್ರೆ ನನ್ನ ಕತೆ ಗೋವಿಂದ. ಇರಿ ಇರಿ. ನೋಡಿ ಫ್ರೆಂಡ್ಸ್ ಹೆಂಗ್ ಆಡ್ತಾವಳೆ. ಸೊಪ್ಪೆಲ್ಲ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ.
ಬಟ್ ನಾನು ಇವತ್ತೇ ಫಸ್ಟ್ ಈ ಥರ ಸ್ಮ್ಯಾಶ್ ಮಾಡಿ ಮಾಡ್ತಿರೋದು. ಹಾಗೆ ಒಂದು ಸಾರು ಮಾಡ್ತಿದ್ದೆ. ನೋಡಿ ಫ್ರೆಂಡ್ಸ್, ಸೊಪ್ಪು ಮಸ್ತಾಗಿದೆ, ಸಾಕಿಷ್ಟಿದ್ರೆ. ಇಲ್ಲಿ ಒಗ್ಗರಣೆನೂ ನಾನು ಹಾಕ್ತಿದ್ದೀನಿ. ಈಗ ಸೊಪ್ಪು ಇದಾಗಿದೆ, ಇಲ್ಲಿ ಖಾರನೂ ರೆಡಿ ಇದೆ. ನೋಡಿ ಫ್ರೆಂಡ್ಸ್, ಖಾರ ಸೊಪ್ಪು ಎಲ್ಲ ಹಾಕಿದ್ದೀನಿ, ಉಪ್ಪು ಎಲ್ಲ. ಇವಾಗ ಇದೊಂದು ಕುದಿ ಬಂದರೆ ಸೂಪರ್. ಅನ್ನನೂ ಆಗಿದೆ, ಅನ್ನನೂ ಆ ಕಡೆ. ಇಲ್ಲಿ ನನ್ನ ಮಗಳು ವೆಯ್ಟ್ ಮಾಡ್ತಾಳೆ. ಹೊಟ್ಟೆ ಹಸ್ತೈತಾ ಮಗಳೇ? ಇಷ್ಟು ಬೇಗ ಹೊಟ್ಟೆ ಹಸ್ತೈತಾ? ಕಳ್ಳ. ಓಕೆ ಬನ್ನಿ ಫ್ರೆಂಡ್ಸ್, ಈ sambar ಕುದ್ದಾದ್ಮೇಲೆ ಕುದೀಲಿ. ನೋಡಿ ಫ್ರೆಂಡ್ಸ್, ಬಿಸಿ ಆಗಿದೆ, ಕುದಿಯೋಕೆ ಬರ್ತಾ ಇದೆ sambar. ಇನ್ನೇನು ಕುದೀತಾ ಇದೆ, ತಕ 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 ಅಂತ. ಹೆಂಗೆ ಕುಣಿಯುತ್ತಪ್ಪ? ತಕ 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 ತಕ.
ವಿದ್ಯುತ್.
ಇನ್ನೇನು ಕುದಿಯುತ್ತೆ ನೋಡಿ ಫ್ರೆಂಡ್ಸ್, sambar ಕುದೀತಾ ಇದೆ.
ನೀರು.
sambar ರೆಡಿ. ಬಸ್ಸಾರು ಅಲ್ಲ, ಬಸ್ಸಾರು ಅಂತಿದ್ದೀವಿ, ಮಸ್ಸೊಪ್ಪು ಸಾರು. ಇವಾಗ ಅನ್ನ ಮಾಡ್ಕೊಂಡು ತಿಂತೀವಿ. ಸಂಜೆ ನಮ್ಮನೆಯವ್ರು ಇರ್ತಾರಲ್ಲ, ಸೊ ಅವಾಗ ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್. ಗಮ್ಮಂತ ಐತಲ್ವನವ? ಓಕೆ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ. ಊಟ ಮಾಡೋಣ ಅಂತ ನನ್ನ ಮಗಳು ನನ್ನ ತಟ್ಟೆ ಬಂದ್ಬಿಟ್ಟು ಕೂತಾಳೆ, ಊಟ ಮಾಡ್ತೀನಿ ಅಂತ. ಊಟ ಮಾಡೋದು ಆ ಚಂದನೇ ನೋಡಿ, ಅವಳಿಗೆ ಅಲ್ಲಿಕ್ಕಿದ್ದೀನಿ, ನನ್ನ ತಟ್ಟೆಗೆ ಬಂದು ಕೂತವಳೆ. ನಾನು ಊಟ ಮಾಡ್ತೀನಿ ಮೊಮ್ಮದು ಅಂತ. ಕಳ್ಳಿ ಹೊಸ ಹಿಂಸೆಲ್ಲ ಫ್ರೆಂಡ್ಸ್ ಇವಳಿಗೆ ಊಟ ಮಾಡ್ಸೋಕ್ಕೆ. ಫ್ರೆಂಡ್ಸ್ ಊಟ ಮಾಡೋಣ, ಸೂಪರಾಗೈತೆ ಫ್ರೆಂಡ್ಸ್ sambar ಮಾತ್ರ.
ಊಟನೇ ಊಟನೇ ಊಟನೇ.
ಏನು
ಓಡಿ ಓಡಿ.
ಒಂದು ಅಣಿಗೆ ಡಿಡಿಕ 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 ಎಂದು ಕುಡಿಯಾಡ್ಯಾನೆ ರಂಗ ಕುಡಿಯಾಡ್ಯಾನೆ.
ನಾನು ಮನೆ ಹೋಗ್ತೀನಿ.
ನೀನು ಮನೆ ಹೊಸದು ಬೇಡ.
ಹೋಗ್ತೀನಿ.
ಇರಪ್ಪ, ಕೊಡ್ತೀನಿ ಇರು ಬೇಬಿ, ಕೊಡ್ತೀನಿ ಇರು ಬೇಬಿ.
ಏಯ್ ದೂರ. ದೂರ, ನಾನು ಮನೆ ಹೋಗ್ತೀನಿ.
ಮನೆ ಹೊಸ ಕಾಲಿಗೆ ಎಲ್ಲೋಗಿರ್ತೀಯ ಬೇಬಿ? ಈ ಹೊಸ ಬಂದಿದ್ಯಾ ಬೇಬಿ?
ಹಾ.
ಕೊಡ್ತೀನಿ, ಆಯ್ತು ಹೊಸ ಬೇಬಿ. ಇಲ್ಲ ಅಲ್ಲೇ ಕೊಡ್ತೀನಿ, ಒಂದು ನಿಮಿಷ ಕೊಡ್ತೀನಿ. ಇವಳು ಜೋಕಾಲಿ ಆಡೆ ಅಂದರೆ ಮಣ್ಣಲ್ಲಿ ಆಟ ಆಡಕ್ಕೆ ಬಂದವಳೆ ಫ್ರೆಂಡ್ಸ್. ಇಲ್ಲಿ ಅಲ್ಲಿ ನೋಡಿ, ಮಣ್ಣಲ್ಲಿ ಏನೋ ತಗೊಂಡೋಗಿ ತಗೊಂಡೋಗಿ ಅಲ್ಲಿಗೆ ಇಡ್ತಾವಳೆ. ಒಂದು ಜೋಗಲ್ಲೇ ಆಡ್ಬಾರೆ, ಜೋಗಲ್ ಬಾರೆ ಮತ್ತು ಜೋಗಲ್ಲೇ ಆಡು. ಪಾರ್ಕಿ ನನ್ನ ಮಗಳು ಕರ್ಕೊಬಂದ್ರೆ ಅವಳು ಮಣ್ಣಲ್ಲಿ ಆಟ ಆಡ್ತಾವಳೆ, ಜೋಗಲ್ಲೇ ಆಡು ಅಂದರೆ ನಾನು ಜೋಗಲ್ಲೇ ಆಡ್ತಾ ಇದ್ದೀನಿ. ಇವಾಗ ಪಾನಿಪುರಿ ತಿನ್ಕೊಂಡು ಆಮೇಲೆ ಫ್ರೂಟ್ಸ್ ತಗೊಂಡು ಪಾರ್ಕಿಗೆ ಬಂದಿದ್ದೀವಿ, ಜೋಗಲ್ಲೇ ಆಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಸೊ ಅವಳು ಆಟ ಆಡ್ಬಾರೆ ಅಂದರೆ ಮಣ್ಣಲ್ಲಿ ಆಟ ಆಡ್ತಾವಳೆ, ಜೋಗಲೆ ಬೇಡ ಅಂತ. ಅದಕ್ಕೆ ನಾನೇ ಜೋಗಲೆ ಆಟ ಆಡ್ತಿದ್ದೀನಿ.
ಓ ಸ್ಲೋಲಿ ಸ್ಲೋಲಿ ಹೋಗೋಣ ಮನೆಗೆ. ಸರಿ ಬನ್ನಿ. ಅಲ್ಲಿ ತಗೊಂಡೋಗಿ ಮಣ್ಣು ಇಡೋದು. ಸಂಜೆ ಆಯಿತು ಅಲ್ಲ, ನೈಟು ಸಂಜೆ ಅಂತಿದ್ದೀನಿ. ನೈಟು ಹೋಗಿ ಪಾರ್ಕಿಗೆ ಹೋಗಿ ನನ್ನ ಮಗಳನ್ನ ಆಟ ಆಡಿಸ್ಕೊಂಡು ಪಾನಿಪುರಿ ತಿನ್ಕೊಂಡು ಫ್ರೂಟ್ಸ್ ತಗೊಂಡು ಬಂದ್ವಿ. ಬಂದ್ಬಿಟ್ಟು ನೋಡಿ ಮುದ್ದೆ ಕುದಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಹಳೆ ಕುಕ್ಕರ್ಗಳಿರುತ್ತಲ್ಲ, ಈ ಕಡೆ sambar ಬಿಸಿಗೆ ಇಟ್ಟಿದ್ದೀನಿ, ಸೊಪ್ಪಿನ sambar, ಮಸ್ಸೊಪ್ಪಿನ ಸಾರು. ಈ ಕಡೆ ಮುದ್ದೆ ಕುದಿ ಹಾಕಿದ್ದೀನಿ. ಅಪ್ಪ ನನ್ನ ಮಗಳು ಸವಾಸ ಸಾಕಾಗೋಯ್ತು ಫ್ರೆಂಡ್ಸ್. ನಿಮ್ಮ ಮನೆಗಳಲ್ಲೂ ಮಕ್ಕಳಿದ್ರೆ ಕೈ ಬಿಡೋಕ್ಕೆ ಹೋಗ್ಬೇಡಿ. ಅಮ್ಮ ಕೈ ಬಿಡು, ಏನು ಮಾಡಲ್ಲ, ಇಲ್ಲೇ ಇದು ಮಾಡ್ತೀನಿ ಅಂತ ಕೈ ಬಿಡಿಸ್ಕೊಂಡು ಫ್ರೆಂಡ್ಸ್ ಏನು ಓಡ್ತಾ ಇದ್ದಾಳೆ ರನ್ನಿಂಗ್ ರೇಸು, ನಾವು ಓಡಿದ್ರು ಸಿಗ್ತಾ ಇಲ್ಲ. ಈ ಕಡೆ ಏನು ಪಾರ್ಕ್ ಬಿಟ್ಬಿಟ್ಟು ಮುಂದೆ ನಮ್ಮನೆಯವ್ರೋಗಿ ಈ ಕಡೆಯಿಂದ ಅಡ್ಡ ಹಾಕೊಂಡು ಹೋಗಿ ಎತ್ಕೊಂಡ್ರು. ಹೆಂಗ್ ಆಡ್ಬಿಟ್ಲು ಗೊತ್ತಾ ಇವತ್ತು. ಬಟ್ ಯಾವತ್ತೂ ಹಂಗೆ ಆಡಿರ್ಲಿಲ್ಲ. ಏನು ಫ್ರೀ ಬೋಡ್ಸ್ತಾರ ಅಂತ ಕಿರುಚ್ಕೊಂಡು ಓಡಾಯ್ತವಳೆ. ಇನ್ನೊಂದ್ಸಲ ನೀನು ಪಾರ್ಕಿಗೆ ಕರ್ಕೊಂಡು ಹೋಗಲ್ಲಪ್ಪ. ಓಡೈತ್ಯಾ ಓಡೈತ್ಯಾ? ಸಾರಿ ಕೇಳು ಮಮ್ಮನ. ಏನು ಕೊಡೋದೆ ಮಮ್ಮನ್ ಬಿಟ್ಟು? ಸಾರಿ ಕೇಳು. ಓಕೆ ಫ್ರೆಂಡ್ಸ್, ಇವಾಗ ಮುದ್ದೆ ಮಾಡ್ತಿದ್ದೀನಿ.
ಅಮ್ಮ
ಈ ಥರ ಕುಕ್ಕರ್ ಇದ್ರೆ ಫ್ರೆಂಡ್ಸ್ ನೋಡಿ, ನಾನು ಮತ್ತೆ ಮರ್ತ್ಬಿಟ್ಟೆ. ಈ ಥರ ಕುಕ್ಕರ್ ಇದ್ರೆ ಅದ್ರಲ್ಲಿ ವಿಷಲ್ ಬರಲ್ವಲ್ಲ, ಹಳೆ ಕುಕ್ಕರ್ ಇದ್ರೆ ಚೆನ್ನಾಗಿ ಮುದ್ದೆ ಕಟ್ಬೋದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ.
ಬೊಮ್ಮ ಬೊಮ್ಮ ಬೊಮ್ಮ
ಏನಮ್ಮ
ಬೊಮ್ಮ.
ಮುದ್ದೆ ನೀನು ತಿಂತೀಯ? ಮುದ್ದೆ ಕಟ್ಬೋದು ಫ್ರೆಂಡ್ಸ್. ನಾನು ಈ ಥರ ತಪ್ಪಲಿನೂ ಮಾಡ್ತೀನಿ. ಈ ಥರ ಹಳೆ ಕುಕ್ಕರ್ ಇದ್ರಲ್ಲಿ ವಿಷಲ್ ಏನು ಬರಲ್ಲ. ಸೊ ನಾನು ಈ ಥರ ಕುಕ್ಕರಲ್ಲೂ ಮಾಡ್ತೀನಿ ಫ್ರೆಂಡ್ಸ್ ಮುದ್ದೆನ. ಮುದ್ದೆ ನೋಡಿ ಹೆಂಗೆ ಕುದೀತಾ ಇದೆ. ಯಾಕೆ ಬಂದಿರಿ? ಮುದ್ದೆ ಕಟ್ಟಾಯಿತು. ಇವಾಗ ಊಟ ಮಾಡೋಣ ಬನ್ನಿ. ಸೊಪ್ಪಿನ ಸಾರು, ಅನ್ನ, ಮುದ್ದೆ. ನೋಡಿ ಫ್ರೆಂಡ್ಸ್ ಮುದ್ದೆ. ಸೌತೆಕಾಯಿ ತರಲಿಲ್ಲ ಅಲ್ವಾ? ಇವತ್ತು ಮೊಸಪ್ಪಿನ ಸಾರು ಮಾಡಿದ್ದೀನಿ ಫಸ್ಟ್ ಟೈಮು ಪಾಪ. ಬೆಂಗಳೂರು ಕಡೆ ಎಲ್ಲ ಮಾಡ್ತಾರೆ ಅಂತ. ಬನ್ನಿ ನಮ್ಮನೆಯವ್ರಿಗೆ ಕೊಡೋಣ, ಟೇಸ್ಟ್ ಹೆಂಗಿದೆ ಅಂತ ಹೆಂಗೆ ಹೇಳ್ತಾರೆ ನೋಡೋಣ. ನಾನು ಮಾಡಿ sambar ನನಗೆಲ್ಲ ಚೆನ್ನಾಗಿರುತ್ತೆ, ಅವ್ರು ಯಾವ ಥರ ಹೇಳ್ತಾರೆ ನೋಡೋಣ. ಪಪ್ಪ ಇವತ್ತು First time ಮಸಪ್ಪಿನ ಸಾರು ಮಾಡಿದ್ದೀನಿ, ಟೇಸ್ಟ್ ನೋಡಿ ಹೇಳಿ, ಕರೆಕ್ಟಾಗಿ ಹೇಳಿ ಹೆಂಗೈತೆ ಟೇಸ್ಟು?
ಚೆನ್ನಾಗೈತೆ.
ಎಲ್ಲದಕ್ಕೂ ಚೆನ್ನಾಗೈತೆ ಚೆನ್ನಾಗೈತೆ ಅಂದರೆ ಚೆನ್ನಾಗಿಲ್ಲ ಅಂತೂ ಚೆನ್ನಾಗೈತೆ ಅಂತ ಅನ್ಕೊಬಿಡ್ತಾರೆ ನೋಡಿದ್ರೆ. ನಿಜವಾಗ್ಲೂ ಚೆನ್ನಾಯ್ತಾ?
ಹ್ಞೂ.
ನೆಂಚ್ಕೊಳಕ್ಕೆ ಏನಾರು ಇರಬೇಕಿತ್ತಲ್ಲ, ಬಜ್ಜಿ ಮಾಡಬೇಕಿತ್ತು ನಾನು. ಹಪ್ಳ ಕೊಡ್ಲಾ?
ಬೇಡ.
ಓಕೆ
ಅಮ್ಮ ಅಪ್ಪ
ಅತ್ತ ಹಾಕು. ಚೆನ್ನಾಗಿದೆ ಅಂತ ಹೇಳಿದ್ರು. ಸೀರಿಯಸ್ಲಿ ಚೆನ್ನಾಗಿದೆ ಮಸ್ಸೊಪ್ಪಿನ sambar. ನಾನು ಮಾಡಿದ್ನಲ್ಲ, ಯಾವ ಥರ ಮಾಡ್ತೆ,
ಬಾಯ ಅಬ್ಬ ಬಾಯ.
ಯಾವ ಥರ ಮಾಡೋದು ಅಂತ ತೋರ್ಸೇ. ಎಲ್ಲಿ ಒರ್ಸೋದು ನೀನು? ನನ್ನ ಮಗಳು ಫುಲ್ ಕಿತಾಪತಿ ಫ್ರೆಂಡ್ಸ್. ನಾನು ಯಾವ ಥರ ಮಾಡೋದು ಅಂತ ತೋರಿಸಿದ್ನಲ್ಲ, ಆ ಥರ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ sambar ಅಂತೂ. ನಾನು First time ಮಾಡಿದ್ದು, ಬಟ್ ಆದರೂ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ರು ಅವ್ರಿಗೆ ತುಂಬ thanks. ಮತ್ತು ನನ್ನ ಚಾನಲ್ನ ಯಾರೆಲ್ಲ First time ನೋಡ್ತೀರೋ ಅವ್ರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ನಾನು ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.